ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ. ಆ, ರೈತ ಬಾಂಧವರೇ, ಇವತ್ತು ನಾವು ಹತ್ತಿ ಬೀಜಗಳಿಗೆ ಮರು ಬೀಜೋಪಚಾರದ ಬಗ್ಗೆ ನಾವು ತಿಳಿದುಕೊಳ್ಳೋಣ, ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಬೀಜೋಪಚಾರ ಎಂದ್ರೇನಂತ ಫಸ್ಟ್ ನಾವು ತಿಳ್ಕೊಳ್ಳೋಣ. ಬೀಜೋಪಚಾರ ಅಂತಂದ್ರೆ ಬೀಜಗಳನ್ನು ಕೀಟನಾಶಕ, ಶಿಲೀಂಧ್ರನಾಶಕ ಮತ್ತು ಸೂಕ್ಷ್ಮಾಣುಜೀವಿಗಳು ಮತ್ತು ಸಸ್ಯ ಪ್ರಚೋದಕಗಳಿಂದ ಬಿತ್ತನೆಯ ಪೂರ್ವದಲ್ಲಿ ಬಿತ್ತನೆಯ ಬೀಜದ ಮೇಲೆ ಲೇಪನೆ ಮಾಡುವ ಒಂದು ಒಂದು ಪ್ರಕ್ರಿಯೆಗೆ ಬೀಜೋಪಚಾರ ಅಂತ ಹೇಳ್ತೀವಿ ನಾವು. ಹಾಗಾದ್ರೆ ಬೀಜೋಪಚಾರನ ಏಕೆ ಮಾಡಬೇಕು ಅದನ್ನು ತಿಳ್ಕೊಳ್ಬೇಕು ನಾವು. ಬೀಜೋಪಚಾರ ಅಂದ್ರೆ ಕೆಲವೊಂದು ಕೀಟಗಳು ಬರ್ತವೆ, ಕೆಲವು ಮಣ್ಣಿನಿಂದ ರೋಗಗಳು ಬರ್ತವೆ, ಬೀಜದಿಂದ ಕೂಡ ರೋಗಗಳು ಬರ್ತವೆ. ಈ ಎಲ್ಲ ರೋಗ ಮತ್ತು ಕೀಟಗಳಿಂದ ರಕ್ಷಣೆ ಪಡೆದು ಮೊಳಕೆಯ ಪ್ರಮಾಣವನ್ನು ಹೆಚ್ಚಿಸಿ ಮುಂದಿನ ಒಂದು ಸಮೃದ್ಧವಾದ ಒಂದು ಬೆಳೆಗೆ ಬುನಾದಿ, ಒಂದು ಭದ್ರ ಬುನಾದಿ ಬೇಕು. ಆ ಬುನಾದಿಗೋಸ್ಕರ ನಾವು ಬೀಜೋಪಚಾರ ಮಾಡಬೇಕು. ರೈತರೇ, ಈಗ ಮೊದಲನೇ ಮೊದಲೇ ಹೇಳಿದ ಹಾಗೆ ಹತ್ತಿಗೆ ಮರು ಬೀಜೋಪಚಾರ ಅಂತ ನಾನು ಹೇಳಿದೆ. ಮರು ಬೀಜೋಪಚಾರ ಅಂತಂದ್ರೆ ಆಲ್ರೆಡಿ ಉಪಚರಿಸಿರ್ತಾರೆ ಹತ್ತಿ. ನಾವೇನು ಪಾಕೆಟ್ ಬೀಜ ಒಯ್ತೀವಿ, ಆಲ್ರೆಡಿ ಅವಕ್ಕೆ ಟ್ರೀಟೆಡ್ ಇರ್ತವೆ. ಏನಿರ್ತದೆ, ಕೆಮಿಕಲ್ ಟ್ರೀಟ್ಮೆಂಟ್ ಆಗಿರ್ತದೆ ಅವಕ್ಕೆ. ಕೆಮಿಕಲ್ ಟ್ರೀಟ್ಮೆಂಟ್ ಏನೇನಾಗಿರ್ತದೆ, ಥಿಯೋಮೆಥಾಕ್ಸಿನ್, ಕಾರ್ಬಾಕ್ಸಿನ್, ಥೈರಾಮ್, ಈ ಈ ಕೆಮಿಕಲಿಂದ ಬೀಜೋಪಚಾರ ಆಗಿರ್ತದೆ. ಬಟ್ ಅವುಗಳಿಗೆ ಆ ಬೀಜಗಳಿಗೆ ಜೈವಿಕ ಗೊಬ್ಬರದ ಒಂದು ಲೇಪನ ಆಗಿರೋದಿಲ್ಲ. ಆ ಜೈವಿಕ ಗೊಬ್ಬರದ ಮಹತ್ವ ಭಾಳಷ್ಟು ಇರ್ತದೆ. ಈ ಈ ಬೀ ಈ ಜೈವಿಕ ಗೊಬ್ಬರದ ಒಂದು ಲೇಪನ ಮಾಡೋದು ಅತಿ ಅವಶ್ಯಕ ಅದ. ನಾ ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ಜೈವಿಕ ಗೊಬ್ಬರದ ಲೇಪನ ಅಂತಂದ್ರೆ ಎರಡು ಪ್ರಮುಖವಾದ ಅಂಶಗಳು ಬರ್ತವೆ. ಮೊದಲನೇದಾಗಿ ಮೈಕ್ರೋಬಿಯಲ್ ಕನ್ಸೋರ್ಟಿಯಂ ಅಂತ ಒಂದು ಇಪ್ಪತ್ತೈದು ಎಮ್ ಎಲ್ ಒಂದು ಲಿಕ್ವಿಡ್ ಬರ್ತದೆ. ಮತ್ತು ಇನ್ನೊಂದು ವ್ಯಾಮ್ ಅಂತ ಹೇಳ್ತೀವಿ. ವ್ಯಾಮ್ ಅಂದರೆ ವ್ಯಾಸ್ಕ್ಯುಲರ್ ಆರ್ಬಸ್ಕ್ಯುಲರ್ ಮೈ ಮೈಕ್ರೋರೈಸಾ ಅಂತೇಳಿ, ಇದೊಂದು ಫಂಗಸ್. ಅದು ಒಂದು ನೂರು ಗ್ರಾಮ್, ಇಪ್ಪತ್ತೈದು ಎಮ್ ಎಲ್ ಮೈಕ್ರೋಬಿಯಲ್ ಕನ್ಸೋರ್ಟಿಯಮ್ಮು ಮತ್ತು ನೂರು ಗ್ರಾಮ್ ವ್ಯಾಮ್ ವ್ಯಾಸ್ಕ್ಯುಲರ್ ಆರ್ಬಸ್ಕ್ಯುಲರ್ ಮೈಕ್ರೋರೈಸಾ, ಇವೆರಡನ್ನ ಸೇರಿಸಿ ನಾಲ್ಕರಿಂದ ಆರು ಪ್ಯಾಕೆಟ್ ಹತ್ತಿ ಬೀಜಗಳಿಗೆ ನೀವು ಲೇಪನ ಮಾಡಬೇಕು. ಈಗ ನಾನು ನಿಮಗೆ ತಿಳಿಸಿದೆ ಇಪ್ಪತ್ತೈದು ಎಮ್ ಎಲ್ ಮೈಕ್ರೋಬಿಯಲ್ ಕನ್ಸೋರ್ಟಿಯಂ ಅಂತೇಳಿ. ಆ ಇಪ್ಪತ್ತೈದು ಎಮ್ ಎಲ್ ಮೈಕ್ರೋ ಮೈಕ್ರೋಬಿಯಲ್ ಕನ್ಸೋರ್ಟಿಯಮಲ್ಲಿ ಏನೇನು ಸೂಕ್ಷ್ಮಾಣು ಜೀವಿಗಳು ಇರ್ತವೆ? ಮೊದಲನೇದಾಗಿ Azotobacter, Azospirillum, Bacillus species, phosphorus solubilising bacteria, potash mobilising bacteria, sulphur oxidation bacteria. ಈ ಎಲ್ಲ ಸೂಕ್ಷ್ಮಾಣು ಜೀವಿಗಳು ಆ ಇಪ್ಪತ್ತೈದು ಎಮ್ ಎಲ್ ಕನ್ಸೋರ್ಟಿಯಮಲ್ಲಿ ಇರ್ತದೆ. ಈಗ ನೋಡೋಣ ಯಾವ್ಯಾವ ಸೂಕ್ಷ್ಮಾಣು ಜೀವಿಗಳು ಏನೇನು ಕೆಲಸ ಮಾಡ್ತವೆ ಮಣ್ಣಿನಲ್ಲಿ ಅಂತೇಳಿ. ಮೊದಲನೇದಾಗಿ ಅಜ್ಟೋಬ್ಯಾಕ್ಟರ್. ಈ ಅಜ್ಟೋಬ್ಯಾಕ್ಟರ್ ಏನು ಮಾಡ್ತದೆ, ವಾತಾವರಣದಲ್ಲಿ ಸಾಕಾಗುವಷ್ಟು ಯೂರಿಯಾ ಪ್ರಮಾಣ ಅಥವಾ ನೈಟ್ರೋಜನ್ ಏನು ಹೇಳ್ತೀವಿ ಅದನ್ನು ಏನಪ್ಪ ಅಂದರೆ ಅದನ್ನು ಫಿಕ್ಸ್ ಮಾಡ್ತದೆ ಸಾಯಿಲಲ್ಲಿ. ಸಾಯಿಲಲ್ಲಿ ಫಿಕ್ಸ್ ಮಾಡಿ ಅದನ್ನು ಗಿಡಕ್ಕೆ ಸಪ್ಲೈ ಮಾಡ್ತದೆ. ಇದು ಅದರದ ಮುಖ್ಯವಾದಂಥ ಕೆಲಸ. ಇನ್ನೊಂದು ಅಜೋಸ್ಪೆರಿಲಮ್. ಇದು ಕೂಡ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಹೀರಿಕೊಂಡು ಸಸ್ಯಗಳಿಗೆ ಪೂರೈಸಿ ಬೇರುಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ತದೆ ಮುಖ್ಯವಾಗಿ. ಇದು ಅಜೋಸ್ಪೆರಿಲಮ್ ಕೆಲಸ ಇದು. ಇನ್ನೊಂದು ಬ್ಯಾಸಿಲಸ್ ಸ್ಪೀಸೀಸ್. ಈ ಬ್ಯಾಸಿಲಸ್ ಸ್ಪೀಸೀಸ್ ಏನು ಮಾಡ್ತದೆ ಮಣ್ಣಲ್ಲಿ ಅಂದರೆ ಒಂದು ಒಂದು ರೀತಿ ಆ್ಯಂಟಿಬಯೋಟಿಕ್ಸ್ನ ತಯಾರು ಮಾಡ್ತದೆ. ಆ್ಯಂಟಿಬಯೋಟಿಕ್ಸ್ನ ತಯಾರು ಮಾಡಿ ಮಣ್ಣಿನ ಮಣ್ಣಲ್ಲಿ ಕೆಲವೊಂದು ಫಂಗಸ್ಸು, ಬ್ಯಾಕ್ಟೀರಿಯಾ, ನಿಮ್ಯಾಟೋಡ್ಸು ಈ ಮುಖ್ಯವಾದ ಬೇರುಗಳಿಗೆ ಹಾನಿ ಮಾಡ್ತಿರ್ತವೆ. ಈ ಒಂದು ಹಾನಿ ಮಾಡ್ತಕ್ಕಂಥ ಫಂಗಸ್ ಮತ್ತು ಬ್ಯಾಕ್ಟೀರಿಯಾ ಮತ್ತು ನಿಮ್ಯಾಟೋಡ್ಸ್ನ ಸಾಯಿಸ್ತದೆ ಇದು. ಈ ಕಾರಣಕ್ಕಾಗಿ ಇದನ್ನು ನಾವು ಟ್ರೀಟ್ಮೆಂಟ್ ಮಾಡಬೇಕು. ಇನ್ನೊಂದು P S B, phosphorus solubilising bacteria ಅಂತ ಹೇಳ್ತೀವಿ. ನಾವೇನು ಡಿ ಎ ಪಿ ಮುಖಾಂತರ ಡಿ ಎ ಪಿ ಥರ ಡಿ ಎ ಪಿ ಮುಖಾಂತರ ನಾವೇನು ಮಣ್ಣಿಗೆ ಫಾಸ್ಫರಸ್ ಏನು ಕೊಡ್ತೀವಿ, ಇದರಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಗಿಡಗಳಿಗೆ ಅವೈಲೇಬಲ್ ಆಗ್ತದೆ. ಉಳ್ಕಿದ್ದು ಏನಾಗ್ತದೆ, ಸಾಯಿಲಲ್ಲೇ ಫಿಕ್ಸ್ ಆಗ್ತದೆ. ಸಾಯಿಲಲ್ಲಿ ಫಿಕ್ಸ್ ಆಗೋದ್ರಿಂದ ಗಿಡಗಳಿಗೆ ಸಿಗಲ್ಲ ಅದು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಈ ಪಿ ಎಸ್ ಬಿನ ನಾವು ಟ್ರೀಟ್ ಮಾಡಿದಾಗ ಈ ಪಿ ಎಸ್ ಬಿ ಆ ಒಂದು ಕರಗಿರ ಕರಗದೆ ಕ ಒಂದು ಸಾಯಿಲಲ್ಲಿ ಫಿಕ್ಸ್ ಆಗಿರೋ ಲಾಕ್ ಆಗಿರ್ತದೆ ಅದು ಫಾಸ್ಫರಸ್. ಆ ಲಾಕ್ ಆಗಿರೋ ಒಂದು ಫಾಸ್ಫರಸ್ನ ಕರಗಿಸಿ ಗಿಡಗಳಿಗೆ ಕೊಡ್ತದೆ. ಇದರಿಂದ ಏನಾಗ್ತದೆ, ಉತ್ತಮವಾದ ಒಂದು ಬೇರು ಬೆಳವಣಿಗೆ ಕಂಡು ಬರ್ತದೆ. ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ. ರೈತ ಬಾಂಧವರೇ, ನಮ್ಮಲ್ಲಿ ಸಾಕಷ್ಟು ಜಮೀನುಗಳು ಕಪ್ಪು ಜಮೀನಿದೆ. ಕಪ್ಪು ಜಮೀನು ಇರೋದ್ರಿಂದ ಪಾಸ್ ಪೊಟ್ಯಾಶ್ ಕಂಟೆಂಟು ಭಾಳಷ್ಟು ಜಾಸ್ತಿ ಇದೆ. ಬಟ್ ಆ ಪೊಟ್ಯಾಶ್ ಗಿಡಗಳಿಗೆ ಸರಿಯಾಗಿ ಪೂರಕವಾಗಿ ಆಗೋದಿಲ್ಲ. ನಾವೇನಾದರೂ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ನಾವು ಬೀಜಕ್ಕೆ ಏನೋ ಲೇಪನ ಮಾಡಿದ್ವಿ ಅಂದರೆ ಭೂಮಿಯಲ್ಲಿರ್ತಕ್ಕಂಥ ಪೊಟ್ಯಾಶ್ನ ಕರಗಿಸಿ ನಮ್ಮ ಬೇರುಗಳಿಗೆ ಅದು ಸಪ್ಲೈ ಮಾಡ್ತದೆ. ಇದು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಮುಖ್ಯವಾದಂಥ ಒಂದು ಕೆಲಸ. ಇನ್ನೊಂದು ಬ್ಯಾಕ್ಟೀರಿಯಾ ಯಾವುದಪ್ಪ ಅಂದರೆ ಸಲ್ಫರ್ ಆಕ್ಸಿಡೇಷನ್ ಬ್ಯಾಕ್ಟೀರಿಯಾ ಅಂತ ಬರ್ತದೆ. ಈ ಸಲ್ಫರ್ ಭೂಮಿಯಲ್ಲಿ ಈ ಸಲ್ಫರ್ ಎಲಿಮೆಂಟಲ್ ಫಾರ್ಮಲ್ಲಿದ್ದರೆ ಬೇರುಗಳು ತಗೊಳ್ಳೋದಿಲ್ಲ, ಅದು ಸಲ್ಫೇಟ್ ಫಾರ್ಮಲ್ಲಿ ಇರಬೇಕು. ಭೂಮಿಯಲ್ಲಿರ್ತಕ್ಕಂಥ ಈ ಎಲಿಮೆಂಟಲ್ ಸಲ್ಫರ್ನ ಸಲ್ಫೇಟ್ ಫಾರ್ಮ್ಗೆ ಇದು ಈ ಬ್ಯಾಕ್ಟೀರಿಯಾ ಕನ್ವರ್ಟ್ ಮಾಡ್ತದೆ. ಕನ್ವರ್ಟ್ ಮಾಡಿದಾಗ ಆ ಬೇರುಗಳು ತಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಒಂದು ವೇಳೆಗೆ ನಮ್ಮ ಸಾಯಿಲ್ ಪಿ ಎಚ್ಗಳು ನೋಡ್ತೀವಿ ರೈತ ಬಾಂಧವ್ರೆ, ಕೆಲವೊಂದು ಕಡೆ ಎಂಟು ಇರ್ತದೆ, ಒಂಬತ್ತು ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಎಷ್ಟು ಗೊಬ್ಬರ ಕೂಡ ಕೊಟ್ಟರು ಕೂಡ ಅದು ಅಪ್ಟೇಕ್ ಮಾಡಲ್ಲ, ಗಿಡಗಳು ತಗೊಳ್ಳಲ್ಲ. ನಾವೇನಾದರೂ ಈ ಸಲ್ಫರ್ ಆಕ್ಸಿಡೇಷನ್ ಬ್ಯಾಕ್ಟೀರಿಯಾ ನಾವು ಮಿಕ್ಸ್ ಮಾಡಿ ಕೊಟ್ಟರೆ ಹೈ ಪಿ ಎಚ್ ಇದ್ದಿದ್ದು ನ್ಯೂಟ್ರಲ್ ಪಿ ಎಚ್ ಆಗ್ತದೆ. ಈ ಕಾರಣಗಳಿಂದಾಗಿ ಈ ಎಲ್ಲ ಒಂದು ಸೂಕ್ಷ್ಮಾಣು ಜೀವಿಗಳು ಗಿಡದ ಬೆಳವಣಿಗೆಗೆ ಅತ್ಯಂತ ಒಂದು ಪೂರಕವಾಗಿರ್ತವೆ. ಇನ್ನೊಂದು ವ್ಯಾಮ್ ಒಂದು ಹಂಡ್ರೆಡ್ ಗ್ರಾಮ್, ಇದು ಭಾಳಷ್ಟು ಭಾಳ ಮುಖ್ಯವಾದಂಥ ಒಂದು ಕೆಲಸವನ್ನು ಮಾಡ್ತದೆ, ಮಹತ್ವದ ಒಂದು ಪಾತ್ರವನ್ನು ವಹಿಸ್ತದೆ. ಯಾಕೆ ಮಹತ್ವದ ಒಂದು ಪಾತ್ರ ವಹಿಸ್ತದೆ ಅಂದರೆ, ಈಗ ನಮ್ಮ ಸಾಲು ಐದು ಫೀಟಿಗೆ ಒಂದು ಸಾಲು ಇರ್ತವೆ, ಬೀಜದ ಬೀಜಕ್ಕೆ ಎರಡು ಫೀಟ್ ಇರ್ತವೆ. ನಮ್ಮದು ಬೆಳೆ ಎಷ್ಟು ಬೆಳೆದ್ರೂ ಕೂಡ ಹೊಲ ತುಂಬ ಅದು ಬೆಳೆ ಬೇರುಗಳನ್ನು ಚಾಚೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಒಂದು ವೇಳೆಗೆ ವ್ಯಾಮ್ ವ್ಯಾಸ್ಕುಲರ್ ಅರ್ಬಸ್ಕ್ಯುಲರ್ ಮೈಕ್ರೋರೈಸಾ ಏನಂತೀವಿ, ಅದರಿಂದ ಬೀಜೋಪಚಾರ ಮಾಡಿದ್ರೆ ಏನಾಗ್ತದೆ, ಆ ವ್ಯಾಮು ಬೇರುಗಳಿಂದ ಆಹಾರವನ್ನು ಮೊದಲನೇದಾಗಿ ತೆಗೆದುಕೊಂಡು ಅದು ಬೆಳವಣಿಗೆಯಾಗಿ ಹೊಲದ ತುಂಬೆಲ್ಲ ತನ್ನ ಒಂದು ಬೆಳವಣಿಗೆಯನ್ನು ಆ ಫಂಗಸ್ ಬೆಳವಣಿಗೆ ಆಗ್ತದೆ. ಆ ಫಂಗಸ್ ಬೆಳವಣಿಗೆ ಆಗಿ ಆ ಬೇರು ಎಲ್ಲಿ ರೀಚ್ ಆಗೋಕ್ಕಾಗಲ್ಲ ಆ ಜಾಗದಿಂದ ಕೂಡ ಅದು ಎಲ್ಲ ಪೋಷಕಾಂಶಗಳನ್ನು ಹೀರಿ ಆ ಬೇರುಗಳಿಗೆ ಅದು ತಂದು ಕೊಡುತ್ತೆ. ಇದು ಭಾಳಷ್ಟು ಒಂದು ಮುಖ್ಯವಾದಂತಹ ಕೆಲಸ. ಇನ್ನೊಂದು, ಕೆಲವೊಬ್ಬರು ರೈತರು ಕೇಳ್ತಾ ಇದಾರೆ, ಸರ್ ಇದು ಬರೀ ಇಪ್ಪತ್ತೈದು ಎಮ್ ಎಲ್ ಮತ್ತು ನೂರು ಗ್ರಾಮ್ನಿಂದ ಇಷ್ಟೆಲ್ಲ ಕೆಲಸಗಳಾಗ್ತವ. ಹೌದು, ಈಗ ನಾವು ಉದಾಹರಣೆ ತೊಗೊಂಡ್ರೆ ಒಂದು ಐದು ಲೀಟ್ರ್ ಹಾಲು ತೊಗೊಂಡಿರ್ತೀವಿ, ಅದಕ್ಕೆ ನಾವು ಎಪ್ಪ ಹಾಕ್ಬೇಕಾದ್ರೆ ಸ್ವಲ್ಪ ಎಪ್ಪ ಹಾಕ್ತೀವಿ, ಆಮೇಲೆ ಪೂರ್ತಿ ಮೊಸರು ಆಗ್ತದೆ. ಹಾಗೆ ಇದು ಸೂಕ್ಷ್ಮಾಣು ಜೀವಿಗಳು ಇರೋದು ಅಂದ್ರೆ ಮಣ್ಣಿನಲ್ಲಿ ಬಿದ್ದ ತಕ್ಷಣ ಇದು ತನ್ನಿಂದ ತಾನು ಮಲ್ಟಿಪ್ಲೈ ಆಗ್ತದೆ, ತನ್ನ ತಾನು ಒಂದರಿಂದ ಹತ್ತು, ಹತ್ತರಿಂದ ನೂರು, ಸಾವಿರ, ಲಕ್ಷ, ಕೋಟಿ ಈ ಥರ ಮಲ್ಟಿಪ್ಲೈ ಆಗ್ತದೆ. ಇದು ಸ್ವ ಸ್ವಲ್ಪ ಇದ್ರೂ ಕೂಡ ಹೆಚ್ಚಿನ ಕೆಲಸವನ್ನು ಮಾಡ್ತದೆ. ಈ ಬೀಜೋಪಚಾರವನ್ನು ಹೇಗೆ ಮಾಡ್ಬೇಕು, ಅದಕ್ಕೊಂದು ಸಿಸ್ಟಮ್ ಇದೆ, ಆ ಆ ಸಿಸ್ಟಮಲ್ಲೇ ಮಾಡ್ಬೇಕು ನೀವು. ಮೊದಲನೇದಾಗಿ ಒಂದು ಅಂದಾಜು ಲೆಕ್ಕ ಹೇಳ್ಬಿಡ್ತೀನಿ ನಿಮ್ಗೆ. ನಾಲ್ಕರಿಂದ ಆರು ಪ್ಯಾಕೆಟ್ ಬೀಜದ ಲೆಕ್ಕ ಹೇಳ್ಬಿಡ್ತೀನಿ. ನಾಲ್ಕರಿಂದ ಒಂದು ಆರು ಪ್ಯಾಕೆಟ್ ಬೀಜ ತೊಗೊಂಡ್ರಿ ಅಂತ ತಿಳ್ಕೊಳ್ರಿ. ಅದನ್ನು ಸ ಅರೆದು ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಬೀಜನ ಹಾಕಬೇಕು, ಅಥವಾ ಪ್ಲಾಸ್ಟಿಕ್ ಪುಟ್ಟಿ ತೊಗೊಂಡ್ರೆ ನಡೀತದೆ. ಹಾಕಿದ ಮೇಲೆ ಬೀಜನ ಇಪ್ಪತ್ತೈದು ಎಮ್ ಎಲ್ ನಾವೇನು ಮೈಕ್ರೋಬಿಯಲ್ ಕನ್ಸೋರ್ಟಿಯಮ್ ಅಂತ ಹೇಳ್ತೀವಿ, ಅದಕ್ಕೆ ಇನ್ನೊಂದು ಇಪ್ಪತ್ತೈದು ಒಂದು ಎಪ್ಪತ್ತೈದು ಎಮ್ ಎಲ್ ನೀರು ಹಾಕಬೇಕು. ನೀರು ಹಾಕಿ ಎರಡು ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ತೆಳ್ಳಗೆ ಏನು ಬೀಜ ಹಾಕಿರ್ತೀವಲ್ಲ, ತೆಳ್ಳಗೆ ಹಾಕಿದ್ಮೇಲೆ ಆ ಒಂದು ಆ ಔಷಧವನ್ನು ಸಿಂಪಡಣೆ ಮಾಡಬೇಕು. ಅದ್ರ ಮೇಲೆ ಸಿಂಪಡಣೆ ಮಾಡಿ ಸರಿಯಾಗಿ ಕಲಿಸ್ಬೇಕು. ಕಲಿಸ್ಬೇಕಂದ್ರೆ ಗಟ್ಟಿಯಾಗಿ ಕಲಿಸ್ಬಾರ್ದು, ಹಗುರವಾಗಿ ಕಲಿಸ್ಬೇಕು, ಬೀಜ ಡ್ಯಾಮೇಜ್ ಆಗಬಾರ್ದು, ಆ ಥರ ಕಲಿಸ್ಬೇಕು. ಅದು ಕಲಿಸಿದ ಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಈ ಹಂಡ್ರೆಡ್ ಗ್ರಾಮ್ ವ್ಯಾ ಮೈಕ್ರೋರೈಸಾ ವ್ಯಾಮ್ ಏನಿದೆಲ್ಲ ಇದನ್ನೇನು ಮಾಡಬೇಕು, ಅದು ಪೌಡರ್ ಇರ್ತದಲ್ಲ ಅದ್ರ ಮೇಲೆ ಉದುರಿಸ್ಬೇಕು. ಉದುರಿಸಿ ಅದನ್ನು ಕೂಡ ನಿಧಾನವಾಗಿ ತೆಳಗಿಂದ ಮೇಲೆ ಮೇಲಿಂದ ತೆಳಗೆ ಅದನ್ನು ಕಲಿಸ್ಬೇಕು, ಬೀಜಗಳಿಗೆ ಡ್ಯಾಮೇಜ್ ಆಗಲಾರ್ದಂಗೆ. ಒಂದು ಹತ್ತು ನಿಮಿಷ ಒಂದು ನೆರಳಲ್ಲಿ ಒಣಗಿಸಿ ಅದು ಬಿತ್ತೋದಕ್ಕೆ ರೆಡಿ ಆಗ್ತದೆ. ರೈತರು ಕೇಳ್ತಾರೆ, ಸರ್ ಇದಕ್ಕೆ ಖರ್ಚು ಎಷ್ಟು ಬರ್ತದೆ ರೀ ಅಂತೇಳಿ. ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಒಂದು ನೂರ ಐವತ್ತು ರೂಪಾಯಿ ನಿಮಗೆ ಖರ್ಚು ಬರ್ತದೆ. ಮುಖ್ಯವಾಗಿ ಏನಪ್ಪ ಅಂದ್ರೆ ನಿಮ್ಮದು ಫರ್ಟಿಲೈಸರ್ ಖರ್ಚು ಏನು ಬರ್ತಲ್ಲ, ಅದ್ರಾಗ ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನೀವು ಈ ಜೈವಿಕ ಗೊಬ್ಬರನ ಉಪಯೋಗಿಸೋದ್ರಿಂದ ನೀವು ಉಳಿತಾಯ ಮಾಡಬಹುದು.
ರೈತರೇ, ಈಗ ನೀವು ಬೀಜೋಪಚಾರದ ಬಗ್ಗೆ ತಿಳ್ಕೊಂಡ್ರಿ. ಬೀಜೋಪಚಾರದ ಲಾಭಗಳನ್ನು ನೀವು ತಿಳ್ಕೊಳ್ಬೇಕು. ಮೊದಲನೇದಾಗಿ ಮೊಳಕೆ ಪ್ರಮಾಣವನ್ನು ಹೆಚ್ಚಿಸ್ತದೆ ಇದು. ಮೊಳಕೆ ಪ್ರಮಾಣ ಹೆಚ್ಚಿಗೆ ಆಯ್ತು ಅಂತಂದರೆ ನಿಮ್ಮದು ಬೀಜದ ಖರ್ಚು ಕೂಡ ಕಡಿಮೆ ಆಗ್ತದೆ. ನೀವೇನು ಮಾಡ್ತೀರಿ, ಒಂದು ನಾಲ್ಕು ಪ್ಯಾಕೆಟ್ ತೊಗೊಂಡಲ್ಲಿ ಐದು ಪ್ಯಾಕೆಟ್ ತೊಗೊಂಡು ಹೋಗ್ತೀರಿ, ಆರು ಪ್ಯಾಕೆಟ್ ತೊಗೊಂಡು ಹೋಗ್ತೀರಿ. ಯಾಕಂದ್ರೆ ಆಳುಗಳು ಹೋಗ್ತವೆ, ಅದರಲ್ಲಿ ಊರಾಗ ತೊಗೊಂಡು ಹೋಗ್ತೀರಿ. ನೀವು ಬೀಜೋಪಚಾರ ಮಾಡ್ತಾರೆ ಅಂದರೆ ಜರ್ಮಿನೇಷನ್ ಪರ್ಸೆಂಟೇಜ್, ಮೊಳಕೆ ಹೊಡೆಯೋ ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಇದು ಮೊದಲನೇ ಲಾಭ. ಎರಡನೇ ಲಾಭ ಅಂತಂದರೆ ಬೀಜೋಪಚಾರ ಮಾಡಿದ ಬೀಜಗಳು ಸಮನಾಗಿ ಬರ್ತವೆ, ಸಸಿಗಳು ಏನದಲ್ಲ ಸಮನಾಗಿ ಬರ್ತವೆ ಮತ್ತು ಆರೋಗ್ಯಕರವಾಗಿ ಬರ್ತವೆ. ಮತ್ತು ನಾವು ಬೀಜದ ಜೊತೆಗೆ ಗೊಬ್ಬರವನ್ನು ಬಿತ್ತಿರ್ತೀವಿ. ಆ ಗೊಬ್ಬರ ಏನಾಗ್ತದಲ್ಲ, ಕೆಲವೊಂದು ಫಾಸ್ಫರಸ್ ಅವೆಲ್ಲ ಈ ರಂಜಕಯುಕ್ತ ಗೊಬ್ಬರಗಳು ಭೂಮಿಯಲ್ಲಿ ಮಣ್ಣಿನಲ್ಲಿ ಫಿಕ್ಸ್ ಆಗ್ತವೆ. ಫಿಕ್ಸ್ ಆಗಿ ಗಿಡಗಳಿಗೆ ಸಿಗಂಗಿಲ್ಲ. ಈ ರೀತಿಯಾಗಿ ವೇಸ್ಟ್ ಆಗ್ತಿರ್ತದೆ. ಈ ವೇಸ್ಟ್ ಆಗ್ತಕ್ಕಂಥ ಗೊಬ್ಬರನ ನಾವು ಈ ಬೀಜೋಪಚಾರ ಮಾಡೋದ್ರಿಂದ ತಡೆಗಟ್ಬೋದು. ಮತ್ತು ಇದರಲ್ಲಿ ಮೈಕೋರೈಸಾ ಇರ್ತದೆ, ವ್ಯಾಮ್ ಅಂತ ಏನು ಹೇಳ್ತೀವಿ. ಇದರಿಂದಾಗಿ ಬೇರುಗಳು ಆಳವಾಗಿ ನುಳಿತವೆ ಮತ್ತು ಅಗಲವಾಗಿ ಕೂಡ ಸ್ಪ್ರೆಡ್ ಆಗ್ತವೆ. ಇದರಿಂದಾಗಿ ಅವು ಗಿಡಗಳು ದಷ್ಟಪುಷ್ಟವಾಗಿರ್ತವೆ. ವಾತಾವರಣದಲ್ಲಿ ಏನಾದರೂ ವೈಪರೀತ್ಯ ಆಗ್ತದೆ, ಗಾಳಿನೋ ಹೆಚ್ಚಿನ ಗಾಳಿನೋ ಬರ್ತದೆ ಅಥವಾ ಮಳೆ ಬರ್ತದೆ ಅಥವಾ ಮಳೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬೆಳೆಗೆ ಹೆಚ್ಚಿನ ಹಾನಿಯನ್ನು ಆಗೋದಿಲ್ಲ. ಆಮೇಲೆ ಈ ವ್ಯಾಮ್ನಲ್ಲಿ ಒಂದು ಪ್ರೋಟೀನ್ ಅಂಶ ಇರ್ತದೆ. ಈ ಪ್ರೋಟೀನ್ ಅಂಶದಿಂದ ಏನಾಗ್ತದೆ, ಮಣ್ಣಿನ ಕಣಗಳು ಒಂದು ಒಂದು ರಚನೆ ಆಗ್ತದೆ. ಆ ರೀತಿ ರಚನೆ ಆಗೋದ್ರಿಂದ ನಾವೇನು ನೀರು ಹೊಲಕ್ಕೆ ನೀರು ಬಿಡ್ತೀವಲ್ಲ, ನೀರು ಬಿಟ್ಟ ಮೇಲೆ ಮೇಲಿನ ಮಣ್ಣು ಕೊಚ್ಕೊಂಡು ಹೋಗ್ತದೆ. ಈ ಕೊಚ್ಕೊಂಡು ಹೋಗುವಂಥ ಮಣ್ಣು ಕೂಡ ಅಲ್ಲೇ ನಿಂದಿರ್ತದೆ. ಇವೆಲ್ಲ ಒಂದು ಪ್ರಮುಖವಾದಂಥ ಒಂದು ಲಾಭಗಳು. ರೈತರೇ, ಈಗ ನೀವು ಹತ್ತಿ ಬೀಜೋಪಚಾರದ ಬಗ್ಗೆ ತಿಳ್ಕೊಂಡ್ರಿ. ಈ ಔಷಧಿಗಳು ನಿಮ್ಮ ಹತ್ತಿರದ ಔಷಧಿ ಅಂಗಡಿಗಳಲ್ಲಿ ಸಿಕ್ಕರೆ ತಗೊಳ್ರಿ. ಒಂದು ವೇಳೆ ಏನಾದರೂ ನಿಮ್ಮ ಸಿಗಲಿಲ್ಲ ಅಂದರೆ ನಮ್ಮ ಕೃಷಿ ಸಹಾಯವಾಣಿ ಕೇಂದ್ರಕ್ಕೆ ಕರೆ ಮಾಡಿ. ನಾವು ಕೃಷಿ ಮಾರಾಟ ಕೇಂದ್ರದಿಂದ ನಿಮ್ಗೆ ನೇರವಾಗಿ ನಿಮ್ಮ ಮನೆಗೆ ನಾವು ತಲುಪಿಸ್ತೀವಿ. ನಿಮ್ಮ ಸರಿಯಾದ ವಿಳಾಸವನ್ನು ಮತ್ತು ಮೊಬೈಲ್ ನಂಬರನ್ನು ನೀವು ಕೊಡಬೇಕು. ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ರೆ ನಿಮ್ಮ ಮನೆಗೆ ನಾವು ನಿಮ್ಮ ಮನೆ ಅಡ್ರೆಸ್ಸಿಗೆ ಅದು ಡೆಲಿವರಿ ಕೊಡ್ತೀವಿ ನಾವು. ಈ ಮಾಹಿತಿಯನ್ನು ಹೆಚ್ಚೆಚ್ಚು ರೈತರಿಗೆ ನೀವು ಶೇರ್ ಮಾಡಿ, ಇದರದ್ದು ಪ್ರಯೋಜನ ಅವರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿಗಳು ಏನಾದರೂ ಬೇಕಾದರೆ ನಮ್ಮ ಯೂಟ್ಯೂಬ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತಿ ಬೆಳೆಯನ್ನು ಬೆಳೆಯಲ್ಲಿ ಹತ್ತಿ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು ಮತ್ತು ಗೊಬ್ಬರವನ್ನು ಹೇಗೆ ಕೊಡಬೇಕು, ಸ್ಪ್ರೇ ಯಾವ್ಯಾವ ಟೈಮ್ದಲ್ಲಿ ಮಾಡಬೇಕು, ಹೆಚ್ಚಿನ ಇಳುವರಿ ತೊಗೋಬೇಕಾದ್ರೆ ಯಾವ ಒಂದು ಸಿಂಪಡಣಾ ಕ್ರಮಗಳನ್ನು ಅನುಸರಿಸಬೇಕು, ಇದರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಧನ್ಯವಾದಗಳು.